ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಣ್ಣಿನ ಮಡಿಕೆನಲ್ಲಿ ಮೊಸರನ್ನ ಮಾಡ್ತಾ ಇದ್ದೀನಿ. ಆಗಿನ ಕಾಲದಲ್ಲಿ ಬೇಸಿಗೆಗೆ ಆ ಮಡಿಕೆನಲ್ಲಿ ಮಾಡಿರೋ ಅಂಥ ಮಜ್ಜಿಗೆ ಅಥವಾ ಮೊಸರನ್ನ ತಿಂತಾ ಇದ್ರು, ತುಂಬಾ ಕೂಲ್ ಆಗಿರ್ತಾ ಇದ್ರು. ನಾವೇ ಇವಾಗ ಸೆವೆನ್ ಅಪ್ಪು ಜ್ಯೂಸು ಅನ್ಕಂತ ಇನ್ನೊಂದು ಸ್ವಲ್ಪ ಆರೋಗ್ಯ ಹಾಳು ಮಾಡ್ಕೋತಾ ಇದೀವಿ. ಸೊ ಈಗ ಈ ಬೇಸಿಗೆಗೆ ಒಳ್ಳೆ ತಂಪನೆಯ ಮೊಸರನ್ನ ಮಾಡ್ತಾ ಇದ್ದೀನಿ. ಮಡಿಕೆನಲ್ಲಿ ಮಾಡಿರೋದ್ರಿಂದ ಟೇಸ್ಟ್ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ನಾನು ನೋಡಬೇಕು. ಸೊ ಅದಕ್ಕೋಸ್ಕರ ಗಟ್ಟಿ ಮೊಸರು ಬೇಕು ಅಂತಂದ್ರೆ ಎಮ್ಮೆ ಹಾಲು ಪಾಡು ಆಗ್ತಾನೆ ಕರ್ದಿರೋ ಅಂತ ಹಾಲನ್ನ ನಾವು ಹಾಕಿ ಮಾಡ್ಬೇಕಾಗತ್ತೆ. ಸೊ ಈಗ ನಮ್ಮ ಹತ್ರ ಪ್ಯಾಕೆಟ್ ಹಾಲಿದೆ, ಅದನ್ನ ಹಾಕಿ ಮಾಡ್ತಾ ಇದ್ದೀನಿ ನಾನು. ಗಟ್ಟಿ ಮೊಸರೇನು ಬರೋದಿಲ್ಲ ಪ್ಯಾಕೆಟ್ ಹಾಲಲ್ಲಿ. ಸೊ ಆದ್ರೂ ಕೂಡ ಅದನ್ನ ಟ್ರೈ ಮಾಡ್ತಾ ಇದ್ದೀನಿ. ಮೊಸರು ಇದ್ರೆ ಸಾಕು, ಒಟ್ಟು ಟೇಸ್ಟ್ ಮಾತ್ರ ಚೆನ್ನಾಗಿ ಬರಬೇಕು. ಈಗ ಒಂದು ಅರ್ಧ ಲೀಟ್ರ್ ನಾನು ಹಾಲನ್ನ ತಗೊಂಡಿದ್ದೀನಿ. ಆಗ್ತಾನೆ ಕರ್ದಿರೋ ಹಾಲಾಗಿದ್ರೆ ಕೆನೆ ಜಾಸ್ತಿ ಬರೋದು ಕುದಿಸ್ದಾಗ, ಬಟ್ ಇದು ಪ್ಯಾಕೆಟ್ ಹಾಲು ಅಷ್ಟು ಕೆನೆ ಬರೋದಿಲ್ಲ. ಮುಂಚೆನೆ ಅದು ಅದರಲ್ಲಿರೋಂಥ ಫ್ಯಾಟ್ ಅದನ್ನೆಲ್ಲ ತೆಗ್ದಿರ್ತಾರೆ. ಆದ್ರೂ ಈ ಪ್ಯಾಕೆಟ್ ಹಾಲಲ್ಲೇ ಒಂದ್ ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಬರಬೇಕು ಅಂತಂದ್ರೆ ನಾನು ಹೇಳಿದ ರೀತಿನಲ್ಲಿ ನೀವು ಕುದಿಸಿ. ಮೊದಲೇದಾಗಿ ಒಂದ್ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಅದು ಕುದಿಯೋ ತನಕ ಬಿಡಿ. ನೆಕ್ಸ್ಟ್ ಅದು ಕುದೀತಾ ಇರ್ಬೇಕಾದ್ರೆ ಇವಾಗ ಲೋ ಫ್ಲೇಮಲ್ಲಿ ಇಟ್ಟು ನಿಧಾನಕ್ಕೆ ಈ ರೀತಿಯಾಗಿ ಅದನ್ನ ಸೌಟಿದ್ರೆ ಅಥವಾ ಚಮಚದಲ್ಲಿ ಈ ರೀತಿ ನೀವು ಗುರಾಡ್ತಾ ಇರ್ಬೇಕು. ಗುರಾಡ್ಕೊಂತಾನೆ ನಿಧಾನಕ್ಕೆ ಮಂದವಾಗಿ ಬರ್ಬೇಕು. ಅದು ತೆಳುವಾಗಿರುತ್ತಲ್ವ ಹಾಲು, ಈ ರೀತಿ ಕುದಿಸಿ ಕುದಿಸಿ ಒಂದ್ ಸ್ವಲ್ಪ ಮಂದವಾಗಿ ಚೆನ್ನಾಗಿ ಬರ್ಬೇಕು. ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಕುದಿಸ್ಬೇಕಾಗತ್ತೆ. ನೊರೆ ನೊರೆ ಆ ರೀತಿ ಎದ್ದೇಳ್ಬೇಕು. ಮತ್ತೆ ಹಾಲಿಗೆ ಯಾವುದೇ ಕಾರಣಕ್ಕೂ ನೀರ್ ಹಾಕಕ್ ಹೋಗ್ಬಾರ್ದು. ಮೊದ್ಲೇ ಅದು ತೆಳುವಾಗಿರುತ್ತೆ, ಅಂಥದ್ರಲ್ಲಿ ನಾವು ನೀರ್ ಹಾಕಿದ್ವಿ ಅಂತಂದ್ರೆ ಇನ್ನ ತೆಳುಗಾಗಿ ಹೋಗುತ್ತೆ, ಗಟ್ಟಿ ಮೊಸರು ತರ ನಿಮಗೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಅದು ಹೆಂಗೆ ನಾವು ಹಾಲು ಹಾಕಿರ್ತೀವಲ್ವಾ, ಸೊ ಅದೇ ರೀತಿಯಾಗಿರ್ಬೇಕು. ನೀರ್ ಯಾವ್ದು ಕೂಡ ಮಿಕ್ಸ್ ಮಾಡೋಂಗಿಲ್ಲ. ಸೊ ಇವಾಗ ಕುದಿಸ್ತಾ ಕುದಿಸ್ತಾ ಈ ರೀತಿ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ. ಸೊ ಈ ರೀತಿಯಾಗಿ ಗಟ್ಟಿಯಾಗಿದೆ ಅಂತಂದ್ರೆ ಸಾಕು, ಅದರಲ್ಲಿ ಫ್ಯಾಟು ಅದೆಲ್ಲ ಚೆನ್ನಾಗಿ ಕೆನೆಗಟ್ತಾ ಇದೆ ಇವಾಗ. ಸೊ ಇವಾಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈಗ ಹಾಲನ್ನ ನಾವು ಸ್ವಲ್ಪ ಕೂಲ್ ಆಗಕ್ ಬಿಡ್ಬೇಕು. ಕೂಲ್ ಅಂತಂದ್ರೆ ನಾವು ಪೂರ್ತಿ ಕೂಲ್ ಆಗ್ಲೇಬೇಕು. ಯಾಕೆ ಅಂತಂದ್ರೆ ಆ, ಒಂದು ತಿಳ್ಕೊಳ್ಳಿ, ಆಲ್ಮೋಸ್ಟ್ ಎಲ್ರು ಹೇಳೋದಂದ್ರೆ ಸ್ವಲ್ಪ ನಚ್ಚ ಬೆಚ್ಚಗಿದ್ರು ಸಾಕು ಅಂತ ಹೇಳ್ತಾರೆ. ಬಟ್ ಫುಲ್ ಕೂಲ್ ಆಗ್ಬೇಕು. ಯಾಕೆ ಅಂತಂದ್ರೆ ಇನ್ನು ಬಿಸಿ ಏನಾರ ಇತ್ತು ಅಂತಂದ್ರೆ ನಾವು ಹೆಪ್ಪಾಕ್ದಾಗ ನಮ್ಗೇನ್ ಮೊಸರು ಸಿಗುತ್ತಲ್ವಾ, ಅದು ಹುಳಿ ಟೇಸ್ಟ್ ಆಗುತ್ತೆ. ಬಿಸಿ ಇದ್ರೆ ಹುಳಿ ಹುಳಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಫುಲ್ ತಣ್ಣಗಿರ್ಬೇಕು. ತಣ್ಣಗಿದ್ರೆ ಸ್ವಲ್ಪ ಸಿಹಿ ಮೊಸರು ಸಿಗುತ್ತೆ ನಮಗೆ. ಸೊ ಫಸ್ಟ್ ಇವಾಗ ನಾನು ಹಾಲನ್ನ ಮಡಿಕೆಗೆ ಹಾಕೋತಾ ಇದ್ದೀನಿ, ಒಂದು ಸಣ್ಣದು. ಸೊ ಇವಾಗ ಮಡಿಕೆಗೆ ಹಾಕೊಂಡ್ಬಿಟ್ಟು ನಾನು ಇದಕ್ಕೆ ಜಸ್ಟ್ ಬರೀ ಒಂದು ಎರಡೇ ಎರಡು ಸ್ಪೂನು ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಸೊ ಎಪ್ಪು ಅಥವಾ ಮೊಸರನ್ನ ಯಾವ್ದನ್ನಾರು ನೀವು ಹಾಕ್ಬೋದು. ಇನ್ನು ಈ ಮೊಸರನ್ನ ನೀವೇನಾದ್ರು ಗಟ್ಟಿ ಇತ್ತು ಅಂತಂದ್ರೆ ಇನ್ನೂ ಗಟ್ಟಿಯಾಗೆ ಬರುತ್ತೆ ಚೆನ್ನಾಗಿ. ಸೊ ನಾನು ಹಾಕಿರೋದು ಪ್ಯಾಕೆಟ್ ಮೊಸರನ್ನೇ ಹಾಕಿದ್ದೀನಿ ಮತ್ತುವ. ಸೊ ಇವಾಗ ಹಾಕ್ಬಿಟ್ಟು ಒಂದು ಎಂಟು ಗಂಟೆಗಳ ಕಾಲ ಅಂತೂ ಬಿಡ್ಬೇಕಾಗುತ್ತೆ ಮಿನಿಮಮ್. ಈಗ ರಾತ್ರಿ ನೀವು ಹಾಕಿದ್ದೀರಾ ಅಂತಂದ್ರೆ ಬೆಳಗ್ಗೆವರೆಗೂ ಬಿಡ್ಬೇಕಾಗುತ್ತೆ. ಸೊ ಆ ರೀತಿಯಾಗಿ ನಾನು ಇವಾಗ ಬಿಡ್ತಾ ಇದ್ದೀನಿ.
ಓಕೆ, ಇವಾಗ ನಾನು ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ನಿಮಗೆ ತೋರಿಸ್ತಾ ಇದ್ದೀನಿ, ತೆಗಿತಾ ಇದ್ದೀನಿ ಗಟ್ಟಿಯಾಗಿ ಬಂದಿದೆ ಇಲ್ಲ ಅಂತ. ಈಗ ಮಡಿಕೆನಾಗೆ ಗಟ್ಟಿಯಾಗಿ ಬಂದಿದೆ, ಹಂಗಂತ ಪೂರ್ತಿ ಹೆಂಗ್ ಗಟ್ಟಿಯಾಗಿ ಬಂದಿಲ್ಲ, ಸ್ವಲ್ಪ ಮಟ್ಟಿಗೆ ಬಂದಿದೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಮೆಣಸಿಕಾಯಿ ತೊಟ್ಟುಗಳು ಹಾಕಿಟ್ರೆ ಮೊಸರಾಗುತ್ತೆ, ಆ ಥರ ನಿಂಬೆಹಣ್ಣು ಹಿಂಡಿದ್ರೆ ಮೊಸರಾಗುತ್ತೆ ಅಂತ. ಅದು ಯಾವುದು ಕೂಡ ನಿಜ ಅಲ್ಲ, ಅದನ್ನು ಕೂಡ ನಂಬಕ್ ಹೋಗ್ಬೇಡಿ. ಅದು ಸುಮ್ಮನೆ ತೋರ್ಸಿರ್ತಾರೆ ಅಷ್ಟೇ, ರಿಯಲ್ ಆಗಿ ಏನು ಆಗಲ್ಲ ಅದು. ಆಗಿನ ಕಾಲದಲ್ಲಿ ಹಣ್ಣು ತರಕಾರಿ ಏನೇನೋ ಕೊಳಸಿ ಆ ಬ್ಯಾಕ್ಟೀರಿಯಾ ಇದಕ್ಕೆ ಏನ್ ಬೇಕಾಗಿರುತ್ತಲ್ವ ಮೊಸರಾಗೋದಿಕ್ಕೆ, ಅದನ್ನ ಕ್ರಿಯೇಟ್ ಮಾಡಿ ಅದನ್ನ ಹಾಲಿಗೆ ಹಾಕ್ತಾ ಇದ್ರು. ಸೊ ಅವಾಗ ಅದು ಮೊಸರಾಗೋದು, ಅವಾಗಿನ ಕಾಲದಲ್ಲಿ ಮಾಡ್ತಾ ಇದ್ರು ಆ ಥರ. ಈಗ ನಿಂಬೆಹಣ್ಣು ಅದನ್ನೆಲ್ಲ ಹಿಂಡಿದ್ರೆ ಆಗುತ್ತೆ ಅನ್ನೋದು ಸುಳ್ಳದು, ಅದನ್ನ ಯಾವುದು ನಿಜ ಅಲ್ಲ. ಸೊ ಈ ರೀತಿಯಾಗಿ ನಾವು ಈಗ ಇರೋ ಮೊಸರನ್ನೇ ನಾವು ಹೆಪ್ಪು ಹಾಕಿ ಮಾಡ್ಬೇಕಾಗುತ್ತೆ. ಈಗ ಮೊಸರು ಕೂಡ ಸಖತ್ ಗಟ್ಟಿಯಾಗಿ ಬಂದಿದೆ, ಅದರಲ್ಲೂ ಮಡಿಕೆನಲ್ಲಿ ಮಾಡಿರೋದು. ಟೇಸ್ಟ್ ಯಾವ ರೀತಿ ಇದೆ ಅಂತ ಊಟ ಮಾಡಿದ್ಮೇಲೆ ಗೊತ್ತಾಗೋದು. ಸೊ ಟೇಸ್ಟ್ ಕೂಡ ನಾನು ಆಲ್ರೆಡಿ ಊಟ ಮಾಡಿ ಹೇಳ್ತಾ ಇದ್ದೀನಿ, ತುಂಬಾ ರುಚಿಯಾಗಿ ಬಂದಿದೆ, ಸ್ವೀಟ್ ಆಗಿ ಬಂದಿದೆ, ಒಳ್ಳೆ ಸಕ್ಕರೆ ಹಾಕೊಂಡು ತಿಂತಾ ಇರೋ ಅಂತ ಒಂದು ಟೇಸ್ಟ್ ಅನುಭವ ಆಗ್ತಿದೆ ಅದು. ಇದೇ ನೀವು ಬಿಸಿ ಹಾಲಿಗೆ ಏನಾದ್ರು ಹೆಪ್ಪಾಕಿದ್ರಿ ಅಂತಂದ್ರೆ ಅದು ಹುಳಿ ಹುಳಿ ಟೇಸ್ಟ್ ಬರೋದು, ಅಷ್ಟು ಸಿಹಿಯಾಗಿ ಬರ್ತಾ ಇರ್ಲಿಲ್ಲ. ಸೊ ಯಾಕೆ ಅಂತಂದ್ರೆ ನೀವು ಒಂದ್ಸಲ ಟೆಸ್ಟ್ ಮಾಡಿ ನೋಡಿ, ಫುಲ್ ಬಿಸಿ ಇರೋ ಅನ್ನಕ್ಕೆ ಮೊಸರು, ಸಿಹಿ ಮೊಸರು ಎಂತ ಸಿಹಿ ಇರ್ಲಿ ಅದು, ಬಿಸಿ ಅನ್ನಕ್ಕೆ ಒಂದ್ಸಲ ಹಾಕೊಂಡು ಊಟ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಮೊಸರೇನಿರುತ್ತಲ್ವಾ ಹುಳಿ ಹುಳಿ ಟೇಸ್ಟ್ ಬರುತ್ತೆ ಫುಲ್ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಬೇಕಾರೆ. ಸೊ ಅದಕ್ಕೋಸ್ಕರ ಬಿಸಿಗೆ ಅದು ತಾಗಿ ಕೂಡಲೇ ಹುಳಿ ಆಗೋಂಥ ಟೇಸ್ಟ್ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಫುಲ್ಲು ಕೂಲ್ ಆಗಿರೋ ಅಂತ ಒಂದು ಹಾಲಿಗೆ ಹಾಕಿ ಎಪ್ಪನ್ನ ಮೊಸರನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಆಮೇಲೆ ನೀವು ವಾರ್ಮ್ ಇರೋ ಅಂತ ಪ್ಲೇಸಲ್ಲಿ, ಅಂದ್ರೆ ಸ್ವಲ್ಪ ಬಿಸಿ ಕಾವಿರೋ ಅಂತ ಜಾಗದಲ್ಲಿ ನೀವು ಇಟ್ಟರು ನಡೆಯುತ್ತೆ ಅದನ್ನ ಎಪ್ಪ ಹಾಕಿದ್ಮೇಲೆ. ಸೊ ಬಟ್ ಹಾಲು ಮಾತ್ರ ತಣ್ಣಗಿರೋದನ್ನೇ ಹಾಕ್ಬೇಕಾಗುತ್ತೆ ನೀವು. ಸೊ ಇವಾಗ ಮೊಸರು ಕೂಡ ರೆಡಿ ಆಗಿದೆ. ಇನ್ನು ಊಟಕ್ಕೂ ಕೂಡ ನೀವು ಹಾಕೊಂಡು ಊಟ ಮಾಡ್ಬೋದು. ಮಡಿಕೆನಲ್ಲಿ ಮಾಡಿರೋದು ಕೂಡ ತುಂಬಾ ಟೇಸ್ಟಿ ಆಗಿದೆ. ಸೊ ನಾನು ಆವಾಗಿನ ಕಾಲದ ಪದ್ಧತಿ ಥರ ಮಾಡಿದ್ದೀನಿ. ಸೊ ಈ ವಿಡಿಯೋ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡಿ. Thanks for watching.